ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು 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 ಮೂರು ಒಂಬತ್ತು ಆರು ಏಳು ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಮೂರು ಮೂರು ಮೂರು. ಶಿವಮೊಗ್ಗ ನಗರದ ಶಾಂತಿಯನ್ನ ಶಾಸಕರು ಹಾಳು ಮಾಡ್ತಾ ಇದ್ದಾರೆ, ಇದನ್ನ ಶಾಸಕರು ಬಿಟ್ಟು ಬಿಡಬೇಕು ಎಂದು ಎಸ್ ಡಿ ಪಿ ಐ ಪಕ್ಷದ ಮುಖಂಡರು ಹೇಳಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಶಾಸಕ ಎಸ್ಎನ್ ಚನ್ನಬಸಪ್ಪ, ಎಸ್ ಡಿ ಪಿ ಐ ಪಕ್ಷದವರಿಂದ ನಾನು ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ಪಿಎಫ್ಐಗೆ ಸಪೋರ್ಟ್ ಮಾಡಿತ್ತು ಎಸ್ ಡಿ ಪಿ ಐ ಪಕ್ಷ. ತುಂಗಾ ನದಿ ದಡದಲ್ಲಿ ಟೆಸ್ಟ್ ಬಾಂಬ್ ಬ್ಲಾಸ್ಟ್ ಮಾಡಿದ್ದವರು ಯಾರು? ಹಿಂದೂಗಳಿಗೆ ಅನ್ಯಾಯವಾದ್ರೆ ಯಾವ ಮುಲಾಜಿಲ್ಲದೆ ಹಿಂದೂಗಳ ಪರ ನಿಲ್ಲುತ್ತೇವೆ. ಶಿವಮೂರ್ತಿ ಕಾಲದಿಂದ ಹಿಂದೂಗಳ ಮಾರಣ ಹೋಮವಾಗಿದೆ. ಪಿಎಫ್ಐ ರ್ಯಾಲಿ ನಡೆಸಿ ವಾಪಸ್ ಹೋಗುವಾಗ ವಿಶ್ವನಾಥ್ ಎಂಬುವರನ್ನ ಹತ್ಯೆ ಮಾಡಿತ್ತು. ಇದನ್ನ ಎಸ್ ಡಿ ಪಿ ಐ ವಿರೋಧ ಮಾಡಿತ್ತಾ? ಹಿಂದೂಗಳಿಗೆ ಅನ್ಯಾಯವಾದಾಗ ನಾವೇ ಹೋರಾಟ ಮಾಡೋದು, ಇದರಲ್ಲಿ ರಾಜಕಾರಣ ಮಾಡುವ ತೆವಲು ಬಿಜೆಪಿಗೆ ಇಲ್ಲ ಎಂದು ಶಾಸಕ ಚನ್ನಬಸಪ್ಪ ಎಸ್ ಡಿ ಪಿ ಐ ಪಕ್ಷಕ್ಕೆ ತಿರುಗೇಟು ನೀಡಿದ್ದಾರೆ.
ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಇವತ್ತು ಏನಾದ್ರೂ ಒಂದು ಕ್ರೈಮ್ ಆದಾಗ, ಯಾವ ಯಾವ್ದೋ ಒಂದು ಸಣ್ಣ ಪುಟ್ಟ ಗಲಾಟೆ ಆದಾಗ ಅದಕ್ಕೆ ಕೋಮು ಬಣ್ಣ ಹಚ್ಚಿ, ಹಿಂದೂ ಮುಸ್ಲಿಂ ಮಾಡಿ ಅದಕ್ಕೆ ರಾಜಕೀಯ ಲಾಭ ಪಡೆಯುವಂತಹ ಷಡ್ಯಂತ್ರಗಳು ಆ, ಬಹಳ ಹಿಂದಿನಿಂದ ನಡೀತಾ ಬರ್ತಾ ಇದೆ. ಅದು ನೀವು ನಿಮಗೂ ಅದು ಗೊತ್ತಿರಬಹುದು. ಇವತ್ತು ಮೊನ್ನೆ ಏನಾಗಿದೆ, ಆರ್ಯನಗರದಲ್ಲಿ ಒಂದು ಸಣ್ಣ ಇಶ್ಯೂ ಅಲ್ಲಿ ಆ, ಒಂದ ಮೂರು ಜನ ಸೇರ್ಕೊಂಡು ಒಬ್ಬರಿಗೆ ಹೊಡೆದಿದ್ದಾರೆ. ಅವರೇನು ಕುಡ್ಕೋತ್ ನಿಂತಂತೆ, ಅವನು ಕೂಡ ಇವರು ಕೂಡ ಏನೋ ಕುಡ್ಕೋತ್ ನಿಂತಂತೆ. ಅದೇನೋ ಒಂದು ವೈಯಕ್ತಿಕ ವಿಚಾರ. ಪೊಲೀಸರು ಇದ್ದಾರೆ, ಕ್ರೈಮ್ ಕ್ರೈಮ್ ಏನಿದೆ ಪೊಲೀಸರ ಅಂಡರ್ ಬರುತ್ತೆ. ಅವ್ರನ್ನ ಕಂಪ್ಲೇಂಟ್ ತಗೊಂಡು ಅವ್ರಿಗೆ ಕಾನೂನು ಕಾರ್ಯಾಚರಣೆ ಮಾಡಿ ಇನ್ವೆಸ್ಟಿಗೇಷನ್ ಏನ್ ಮಾಡ್ತಾರೆ ಅವ್ರು ಮಾಡ್ತಾರೆ. ಆದ್ರೆ ಇವತ್ತು ಆ ಒಂದು ಇನ್ಸಿಡೆಂಟ್ ಅನ್ನು ತಗೊಂಡು ಇವತ್ತು ಹಿಂದೂ ಮುಸ್ಲಿಂ ಮಾಡ್ಕೊಂಡು ಇವತ್ತು ಮೂರು ಜನರು ಏನ್ ಹೊಡೆದಿದ್ದಾರೆ, ಒಂದ್ ಕಡೆ ಹಲ್ಲೆ ಮಾಡ್ತಾ ಇದ್ದಾರೆ ಆ ವಿಡಿಯೋ ಅಲ್ಲಿ. ಆ ವಿಡಿಯೋ ಇಟ್ಕೊಂಡು ಇವರು ಮೂರು ಜನ ಮುಸ್ಲಿಮರು, ಮುಸ್ಲಿಂ ಗುಂಡಾಗಳು, ಅದು ಇದು ಅಂತ ಹೇಳಿ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಇವತ್ತು ಇಲ್ಲಿನ ಶಾಸಕರು ಏನು ಇವತ್ತು ಶಿವಮೊಗ್ಗದ ಶಾಂತಿಯನ್ನು ಭಂಗ ಮಾಡಲಿಕ್ಕೆ, ಶಿವಮೊಗ್ಗದಲ್ಲಿ ಒಂದು ಕೋಮು ಗಲಭೆ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಏನು ಕೆಲಸ ಮಾಡ್ತಿದ್ದಾರೆ. Social Democratic Party of India Shivamogga ಜಿಲ್ಲಾ ಸಮಿತಿ ಅದನ್ನು ತೀವ್ರವಾಗಿ ಖಂಡಿಸುತ್ತದೆ. ಮತ್ತೇನವರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಅವರು ಏನು ಪೊಲೀಸರಿಗೆ ಪೊಲೀಸರ ಮುಂದೆ ಕೂತ್ಕೊಂಡು ಏನ್ ಮಾತಾಡಿದ್ದಾರೆ, ಅಲ್ಲಿಂದ ಮತ್ತೆ ಐವತ್ತು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ನಂತರ ಅವರು ಮೂರು ಜನ ಹಿಡಿದಿದ್ದಾರೆ ಅಂತ ಹೇಳಿ ಪತ್ರಿಕೆಗಳು ಪತ್ರಿಕೆಗಳು ವರದಿ ಮಾಡಿದ ಮಾಡಿದ್ದಾರೆ. ಅದರಲ್ಲಿ ಇಬ್ರು ಹಿಂದೂಗಳು ಇದ್ದಾರೆ ಹಲ್ಲೆ ಮಾಡುವಾಗ, ಮತ್ತೆ ಒಬ್ಬ ಮುಸ್ಲಿಂ ಕೂಡ ಅದರಲ್ಲಿ ಇದ್ದಾರೆ. ಮೂರು ಜನ ಸೇರ್ಕೊಂಡು ಇವರು ಹಲ್ಲೆ ಮಾಡಿರುವಂತದ್ದು. ಇದು ಕ್ರೈಮ್ ಅನ್ನುವುದು ಯಾವ ಧರ್ಮಕ್ಕೆ ಸೀಮಿತವಾಗಿರುವಂತಹ ಇಲ್ಲ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇಬ್ರು ಹಿಂದೂಗಳು ಇದ್ದಾರೆ, ಒಂದು ಮುಸ್ಲಿಂ, ಒಬ್ಬ ಮುಸ್ಲಿಂ ಇದ್ದಾರೆ ಅಂತ ಹೇಳಿದ್ರೆ ಹಿಂದೂಗಳು ಹಿಂದೂ ಗುಂಡಗಳು ಅಂತ ಹೇಳಕ್ಕೆ ನಾವು ಇಷ್ಟಪಡಲ್ಲ. ಯಾಕಂದ್ರೆ ನಾವು ಬಿಜೆಪಿ ಅವರಲ್ಲ, ಎಸ್ ಡಿ ಪಿ ಅವರು. ನಾವಿಲ್ಲಿ ಶಾಂತಿ ಕಾಪಾಡುವಂತಹ ಒಂದು ಪ್ರಯತ್ನ Social Democratic Party of India ಹಿಂದಿನಿಂದಲೂ ಕೂಡ ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡೋದು ಬಹಳಷ್ಟು ವಿಡಿಯೋಗಳು ಮತ್ತೆ ಹೇಳಿಕೆಗಳು ಮತ್ತೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಬರ್ತಾ ಇದೆ. ಮತ್ತೆ ಇವತ್ತು ಕೂಡ ಅದೇ ನಿಟ್ಟಿನಲ್ಲಿ ಇವತ್ತು ನಾವು ಈ ವಿಡಿಯೋನ ಮಾಡ್ತಾ ಇರುವಂತದ್ದು. ಇವತ್ತು ಶಾಸಕರು ಏನು ಒಂದು ಇಲ್ಲಿ ಕೋಮು ಗಲಭೆ ಹಚ್ಚಿ ಇಲ್ಲಿ ಒಂದು ರಾಜಕೀಯ ಲಾಭ ಮಾಡ್ಲಿಕ್ಕೆ ಇವರು ಹೊರಟಿದ್ದಾರೆ ಬಿಜೆಪಿ ಅವರು. ಇವರಿಗೆ ನಾಚಿಕೆ ಆಗ್ಬೇಕು. ಇವರು ಈ ಚಾಳಿಯನ್ನು ಬಿಟ್ಟು ಬೇರೆ ಚಾಳಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವರ ಈ ಚಾಳಿಯನ್ನು ಬಹಳಷ್ಟು ಜನ ನೋಡಿದ್ದಾರೆ ಮತ್ತೆ ಬಹಿರಂಗ ಕೂಡ ಆಗಿದೆ. ಇವರ ಏನು ಇವರು ಷಡ್ಯಂತ್ರ, ಈ ಷಡ್ಯಂತ್ರ ಬಹಳಷ್ಟು ಸಮಯದಲ್ಲಿ ಫ್ಲಾಶ್ ಆಗಿ ಜನ ಜನರ ಮುಂದೆ ಬಂದಿದೆ. ಹಾಗಾಗಿ ಈ ಒಂದು ಏನ್ ಹೇಳಿಕೆಗಳು, ಮುಸ್ಲಿಂ ಗುಂಡಗಳು, ಮುಸ್ಲಿಂ ಮುಸ್ಲಿಂ ರೌಡಿಗಳು ಅದು ಇದು ಅಂತ ಹೇಳಿ ನೀವು ಮಾತಾಡಿದ್ದೀರಾ, ಅದನ್ನು ನೀವು ಕೂಡಲೇ ಆ ಮಾತುಗಳನ್ನು ವಾಪಸ್ ತಗೋಬೇಕು. ಮತ್ತೆ ಮುಸ್ಲಿಂ ಸಮುದಾಯದ ಮುಂದೆ ಬಂದು ನೀವು ಮಾಧ್ಯಮಗಳ ಮುಂದೆ ಬಂದು ನೀವು ಕ್ಷಮೆ ಯಾಚಿಸಬೇಕು ಮುಸ್ಲಿಂ ಸಮುದಾಯಕ್ಕೆ.
ಈ S D P P F I ಇರೋ ಕಾರಣಕ್ಕೋಸ್ಕರ ನಾವು ರಕ್ಷಣಾಧಿಕಾರಿಗಳಿಗೆ ಹೇಳಿದ್ದೇವೆ, ರಕ್ಷಣಾ ವ್ಯವಸ್ಥೆಗೆ ಹೇಳಿದ್ದೇವೆ, ಶಿವಮೊಗ್ಗವನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ಅಂತೇಳಿ. ಬಾಂಬ್ ಬ್ಲಾಸ್ಟ್ ಮಾಡಲಿಕ್ಕೆ ತಯಾರಾಗಿದ್ದಂಥ ಬಾಂಬನ್ನು ಟೆಸ್ಟ್ ಮಾಡಿದಲ್ಲಿ ಇದೇ ತುಂಗಾ ನದಿ, ಶಿವಮೊಗ್ಗದ ಚಿಕ್ಕಲಿನ ಹಿಂಭಾಗದ ತುಂಗಾ ನದಿನಲ್ಲಿ. ಯಾರವರು? ಲಾಜಿದ್ದಂಗೆ ಹಿಂದೂಗಳ ಪರವಾಗಿ ನಿಂತ್ಕೊಳ್ಳೇಬೇಕು, ನಿಂತ್ಕೊಂಡೇ ನಿಂತ್ಕೊಳ್ತೀವಿ ಅನ್ಯಾಯ ಆದರೆ ಹಿಂದೂಗಳಿಗೆ. ಎಸ್ ಡಿ ಪಿ ಇಂದ ನಾನು ಪಾಠ ಕಲಿಯೋ ಅವಶ್ಯಕತೆ ಇಲ್ಲ ನಾನು. ಯಾಕೆಂದರೆ ಹಿಂದೂಗಳು ಮಾರಣ ಹೋಮ ಆಯ್ತಲ್ಲ ಯಾವಾಗಿಂದ? ಶಿವಮೂರ್ತಿ ಕಾಲದಿಂದ. ಗೋವಿಂದ ರೆಡ್ಡಿ, ಗೋವಿಂದರಾಜ್ ಅವ್ರದ್ದೆಲ್ಲ ಮರ್ಡರ್ ಆಯ್ತಲ್ಲ. ಈ ಪಿ ಎಫ್ ಐನವ್ರು ಹೋಗ್ಬೇಕಾದ್ರೆ ವಿಶ್ವನಾಥ ಅನ್ನೋ ವಿಶ್ವನಾಥ್ ಶೆಟ್ಟಿನ ಮರ್ಡರ್ ಮಾಡೋದ್ರಲ್ಲ. ವಿಶ್ವನಾಥ್ ಶೆಟ್ಟಿ ಮರ್ಡರ್ ಮಾಡೋದಾಗ ಎಸ್ ಡಿ ಪಿ ಐ ಖಂಡನೆ ಮಾಡ್ತಾ?
ಎಸ್ ಡಿ ಪಿ ಐಯಿಂದ ಹಿಂದೂಗಳ ಪರವಾಗಿ ಬರುವಂಥ ಹೋರಾಟಕ್ಕೆ ಬನ್ನಿ ಅಂತ ಕರೆಯೋ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯನಾ ನಾವು? ಹಿಂದೂಗಳ ಪರವಾಗಿ ಎಸ್ ಡಿ ಪಿ ಐ ಹೋರಾಟ ಯಾಕೆ ಮಾಡತ್ರಿ? ಹಿಂದೂಗಳು ನಾವೇ ಮಾಡಬೇಕಾಗಿರೋದು. ಹಿಂದೂಗಳಿಗೆ ಅನ್ಯಾಯ ಆದರೆ ಹೋರಾಟ ಮಾಡಬೇಕಾದ್ರೆ ನಾವೇ ಎಸ್ ಡಿ ಪಿ ಐ ಇದನ್ನು ಗಮನಿಸಬೇಕು. ಇದ್ರೊಳಗಡೆ ರಾಜಕಾರಣ ಮಾಡುವಂಥ ತವಲು ಭಾರತೀಯ ಜನತಾ ಪಾರ್ಟಿಗಿಲ್ಲ. ವೈಚಾರಿಕ ನೆಲೆಗಟ್ಟೆ ಗಟ್ಟಿ ಮಾಡ್ಕೊಂತ ಕೆಲಸವನ್ನು ಮಾಡ್ತಿರೋಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಪಡೆ ನಮ್ಮದು. ಯಾರೋ ಸಾವಿನ ಮನೆ ಒಳಗಡೆ ಬೆಂಕಿ ಹಚ್ಕೊಳ್ಳುವಂಥ, ಬೀಡಿ ಹಚ್ಕೊಳ್ಳೋ ಕೆಲಸವನ್ನು ಎಸ್ ಡಿ ಪಿ ಐ ಮಾಡ್ಬೋದು, ಭಾರತೀಯ ಜನತಾ ಪಾರ್ಟಿ ಮಾಡೋದಿಲ್ಲ. ಶಾಸಕ ಆಗಿರೋದು ಈ ಕೆಲಸಗಳನ್ನು ಮಾಡಲ್ಲ ನಾನು. ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಶಾಸಕ ಸ್ಥಾನ ಗೆಲ್ತಾ ಇರೋದು ಯಾರೋ ಈ ಥರದ ಕೆಲಸಗಳನ್ನು ಮಾಡಿದ್ದಾರೆ ಅಂತಲ್ಲ, ಹಿಂದೂ ಸಮಾಜಕ್ಕೆ ಸಂರಕ್ಷಣೆ ಮಾಡಿದ್ದಾರೆ ಅಂತ ಹೇಳಿ. ಎಸ್ ಡಿ ಪಿ ಐ ಹೇಳ್ಬಿಟ್ರೆ ಬಿಟ್ಬಿಡ್ಬೇಕು ನಾವು ಹಿಂದೂಗಳ ಪರವಾಗಿ ಮಾಟ ಮಾತಾಡುವಂಥದ್ದು. ಗೊತ್ತಿದೆ ಎಸ್ ಡಿ ಪಿ ಐಗೆ ಎಲ್ಲಿ ಬುದ್ಧಿ ಕಲಿಸ್ಬೇಕು. ಪಿ ಎಫ್ ಐಗೆ ಇವತ್ತೇನು ಪಿ ಎಫ್ ಐ ಬ್ಯಾನ್ ಆಗಿದೆ, ಚಟುವಟಿಕೆ ಮಾಡ್ತಾ ಇದ್ದಾರೆ ಇಲ್ಲೋ? ಡಿಪಾರ್ಟ್ಮೆಂಟಿಗೆ ಗೊತ್ತಿಲ್ವಾ? ಅದನ್ನು ಕೇಳಿ ಬಂದಿದ್ದೇನೆ ನಾನು ಇವತ್ತು. ಪಿ ಎಫ್ ಐ ನಿಷೇಧ ಆಗಿದೆ, ಗಡಿಪಾರು ಯಾರಿಗೆ ಮಾಡ್ತೀರಿ? ಹಿಂದುತ್ವದ ಬಗ್ಗೆ ಕೆಲಸ ಮಾಡ್ತೀರಂತ ಬಿ ಜೆ ಪಿ ಕಾರ್ಯಕರ್ತರನ್ನ, ಪರಿವಾರ ಸಂಘಟನೆ ಕಾರ್ಯಕರ್ತರನ್ನ, ನಮ್ಮ ದಯಾಳವನ್ನ ಕಾರ್ಯಕರ್ತರನ್ನ ಗಡಿಪಾರು ಮಾಡೋಕ್ಕೆ ಆದೇಶ ಮಾಡಿಸ್ತೀರಿ. ಯಾರಿಗೆ ಗಡಿಪಾರು ಮಾಡ್ಬೇಕು ನೀವು? ಯಾವ ನಿಷೇಧ ಆಗಿರೋಂಥ ಪಿ ಎಫ್ ಐನ ಚಟುವಟಿಕೆ ಶಿವಮೊಗ್ಗದಲ್ಲಿ ಇನ್ನೂ ನಡೀತಾ ಇದೆಯೋ ಅವ್ರನ್ನ ಗಡಿಪಾರು ಮಾಡೋ ಆದೇಶ ಮಾಡ್ಬೇಕು ನೀವು. ಹಿಂದೂಗಳ ಕಾರ್ಯಕರ್ತರನ್ನ ಗಡಿಪಾರು ಮಾಡೋ ಆದೇಶ ಅಲ್ಲ. ನಾವು ಯಾವುದೇ ಕಾರಣಕ್ಕೂ ಇದನ್ನ ಡೈಲ್ಯೂಟ್ ಮಾಡಕ್ಕೆ ಹೊರಟಿಲ್ಲ. ಹಿಂದೂ ಮುಸ್ಲಿಂ ಅಂತೇಳಿ ಹಚ್ಚಿ ಮುಸಲ್ಮಾನರ ಜೊತೆ ಒಬ್ಬ ಹಿಂದೂ ಹುಡುಗನ ಹೆಸರು ಇದ್ಬಿಟ್ರೆ ನ್ಯಾಯ ಸಿಗತ್ತೆ ಅಂತ ಈ ಕೆಲಸ ಶಿವಮೊಗ್ಗದಲ್ಲಿ ನಾವು ಮಾಡಿದ್ರೆ ನಂಬಿಕೆ ಕಳ್ಕೊಳ್ಳುತ್ತೆ ಡಿಪಾರ್ಟ್ಮೆಂಟ್. ಅವನು ಮಾಡಬಾರದು ದಂಧೆ ಮಾಡ್ತಾ ಇದ್ದರೆ ಅವನು ಯಾವನಾರಾಗಲಿ ಬಲಿ ಹಾಕಿರಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ವಿಷಯದೊಳಗಡೆ ಡೈಲ್ಯೂಟ್ ಮಾಡೋಂಥ ಸಂಗತಿ ಜೋಡಿಸಿದ್ದೇ ಆದರೆ ನಾವು ಬೇರೆ ಕ್ರಮಕ್ಕೆ ತೊಗೊಳ್ಬೇಕಾಗ್ತದೆ.